ಇದು paneer pasta. ಗೋಧಿ ಹಿಟ್ಟಿಂದು ಮ್ಯಾಕರೋನಿ ಇಟ್ಕೊಂಡಿದ್ದೀನಿ ಪಾಸ್ತಾ ಮಾಡೋದಕ್ಕೆ. ಎರಡು ಬಟ್ಲಷ್ಟಿದೆ. ಇದಕ್ಕೆ ಸುಮಾರು ಐದಾರು ಬಟ್ಲಷ್ಟು ನೀರು ಇಟ್ಕೊಂಡಿದ್ದೀನಿ. ಅದು ಕುದಿದ ಮೇಲೆ ಒಂದು ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ನೀರು ಕುದೀತಾ ಇದೆ. ಇದಕ್ಕೆ ಮ್ಯಾಕ್ರೋನಿ ಹಾಕ್ಕೊಳ್ಳೋಣ. ಒಂದು ಚಮಚದಲ್ಲಿ ಕಲಸೋಣ. ಈಗ ಒಂದು ನಾಲ್ಕು ನಿಮಿಷ ಕುದ್ದಿದೆ ಸುಮಾರು. ಈಗ ಮುಟ್ಟಿ ನೋಡಿದ್ರೆ ನಮ್ಗೆ ಎಷ್ಟು ಮೆತ್ತಗೆ ಬೇಕೋ ಅಷ್ಟಕ್ಕೆ ನಿಲ್ಲಿಸ್ಕೋಬಹುದು. ನೀರನ್ನು ಬಸಿದು ಬಿಡಬೇಕು. ಈಗ ನೀರೆಲ್ಲ ಬಗ್ಸಿದ್ದಾಗಿದೆ. ಈಗ ಬಾಣಲೆಗೆ ಒಂದು ದೊಡ್ಡ ಚಮಚ ಬಡಿಸೋ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ ಹಾಕ್ಕೊಂಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ ಸ್ವಲ್ಪ. ಅದಕ್ಕೆ ಸಣ್ಣಗೆ ತೆಳ್ಳಗೆ ಹೆಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಆಗಿರೋ ಈರುಳ್ಳಿ ತೊಗೊಂಡಿದ್ದೆ. ಇದನ್ನು ನೀರೆಲ್ಲ ಬಗ್ಸಿದ ಮೇಲೆ ಕೂಡ ಸ್ವಲ್ಪ ಹೀಗೆ ಕಲಿಸ್ತಾ ಇರಬೇಕು, ಇಲ್ಲಾಂದರೆ ಅಂಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಇಲ್ಲಾಂದರೆ ತಣ್ಣೀರು ಹಾಕಿ ಕೂಡ ಬಗ್ಗಿಸ್ಕೋಬಹುದು. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿತ್ತು. ಇದಕ್ಕೆ ಟೊಮೆಟೊ ಮತ್ತು ದಪ್ಪ ಮೆಣಸಿನ್ಕಾಯಿ ಎರಡನ್ನೂ ತೆಳ್ಳಗೆ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಅದನ್ನು ಹಾಕಿ ಹುರ್ಕೊಳ್ತೀನಿ ಈಗ. ಇದಕ್ಕೆ ಈಗ ಸ್ವಲ್ಪ ಮೆಣಸಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ ಹಾಗೂ ಸ್ವಲ್ಪ ಸ್ವಲ್ಪ ಸೋಯಾ ಸಾಸು ಹಾಕ್ಕೊಳ್ತೀನಿ. ಇದನ್ನು ಕಲಸಿದ ಕೂಡಲೇ ನಾವು ಬೇಯಿಸಿಟ್ಕೊಂಡಿರೋ ಮ್ಯಾಕ್ರೋನಿ ಹಾಕಿ ಇವಾಗ ಕಲಿಸ್ಕೊಂಡಿದ್ದೀನಿ. ಈಗ ನಾನು ಪನ್ನೀರ್ ಸ್ವಲ್ಪ ಮಾಡಿಟ್ಕೊಂಡಿದ್ದೀನಿ ಮನೆಯಲ್ಲೇ. ಇದನ್ನು ಪುಡಿ ಮಾಡಿ ಅದಕ್ಕೆ ಹಾಕ್ತೀನಿ. ಈಗ ಸ್ವಲ್ಪ ಸ್ವಲ್ಪ ಕೆಚಪ್ ಅಥವಾ ಸಾಸನ್ನು ಹಾಕ್ಕೋಬಹುದು ಬೇಕಿದ್ದರೆ. ಈಗ ಪನ್ನೀರ್ ಮ್ಯಾಕ್ರೋನಿ ಸಿದ್ಧವಾಗಿದೆ. ಇದಕ್ಕೆ ಚೀಸ್ ಬೇಕಿದ್ದವರು ಚೀಸನ್ನು ಕೂಡ ಹಾಕ್ಕೋಬಹುದು. ತರಕಾರಿ ಬೇರೆ ಬೇಕಿದ್ದರೆ ಹಾಕ್ಕೋಬಹುದು.